ಮಹಿಳೆಯರಿಗಾಗಿ ಕೆಲವು ಅಡುಗೆ ಮನೆಯ ಟಿಪ್ಸ್ಗಳು. ಮಹಿಳೆಯರು ಅಡುಗೆ ಮನೆಯ ಒಡತಿಯರಾಗಿರುತ್ತಾರೆ. ಈ ಮಹಿಳೆಯರು ಅಡುಗೆ ಮನೆಯಲ್ಲಿ ಬೇಗ ಬೇಗನೆ ಕೆಲಸ ಮಾಡಲು ಪ್ರಾರಂಭಿಸುತ್ತಾರೆ. ಕೆಲವೊಂದು ಟಿಪ್ಸ್ಗಳನ್ನು ಅನುಸರಿಸಿಕೊಂಡು ಅಡುಗೆ ಮನೆಯ ಕೆಲಸಗಳನ್ನು ಮಾಡಿದರೆ ಅಡುಗೆ ಮನೆಯ ಕೆಲಸಗಳು ಬೇಗನೆ ಮುಗಿಯುತ್ತದೆ. ಇದರಿಂದ ಮಹಿಳೆಯರ ಸಮಯ ಉಳಿತಾಯವಾಗುತ್ತದೆ. ಆ ಕೆಲವು ಅಡುಗೆ ಮನೆಯ ಟಿಪ್ಸ್ಗಳು ಏನೆಂದು ಈಗ ತಿಳಿಯೋಣ. 1. ಮಹಿಳೆಯರು ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಸಾಧ್ಯವಾದರೆ ರಾತ್ರಿಯೇ ಗ್ಯಾಸ್ ಕಟ್ಟೆ ಮತ್ತು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಶುದ್ಧವಾಗಿ ಇಟ್ಟುಕೊಳ್ಳಿ. 2. ಚಹಾ ಮಾಡುವಾಗ ಏಲಕ್ಕಿ ಸಿಪ್ಪೆ ಹಾಕಿ ಚಹಾ ಮಾಡಿ ಮತ್ತು 1 ಚಮಚ ಹಾಲಿನ ಪುಡಿಯನ್ನು ಸೇರಿಸಿ ಚಹಾ ಮಾಡುವುದರಿಂದ ಚಹಾದ ರುಚಿ ಹೆಚ್ಚಾಗುತ್ತದೆ. 3. ಅನ್ನ ಉದುರಾಗಲು ಅನ್ನ ಮಾಡುವಾಗ ಸ್ವಲ್ಪ ಅಡುಗೆ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಅನ್ನ ಮಾಡಿ. ಇದರಿಂದ ಅನ್ನ ಉದುರಾಗಿರುತ್ತದೆ. 4. ಬೆಂಡೆಕಾಯಿ ಹುರಿಯುವಾಗ ಲೋಳೆ ಆಗುತ್ತಿದ್ದರೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿ ಹುರಿಯಿರಿ ಅಥವಾ ಹುಣಸೆ ಹಣ್ಣನ್ನು ಹಾಕಿ ಹುರಿಯಿರಿ. ಇದರಿಂದ ಬೆಂಡೆಕಾಯಿಯ ಲೋಳೆ ಹೋಗುತ್ತದೆ. 5. ಉಪ್ಪು ಡಬ್ಬದಲ್ಲಿ ನೀರು ಬಿಡುತ್ತಿದ್ದರೆ ಉಪ್ಪಿನ ಡಬ್ಬದಲ್ಲಿ 2 ಒಣಗಿದ ಮೆಣಸಿನಕಾಯಿ ಹಾಕಿ ಇಡಿ. 6. ತೆಂಗಿನಕಾಯಿ ಒಡೆದ ನಂತರ ಅದಕ್ಕೆ ಉಪ್ಪು ಸವರಿ ಇಟ್ಟರೆ ತೆಂಗಿನಕಾಯಿ ಕೆಲವು ದಿನಗಳವರೆಗೆ ಕೆಡುವುದಿಲ್ಲ. 7. ಹಸಿ ಮೆಣಸಿನಕಾಯಿಯನ್ನು ಕತ್ತರಿಯಿಂದ ಕತ್ತರಿಸಿದರೆ ಕೈ ಉರಿಯುವುದಿಲ್ಲ. 8. ಹಸಿ ಮೆಣಸಿನಕಾಯಿ ಬಹಳ ದಿನ ಫ್ರೆಶ್ ಆಗಿರಲು ಅದರ ತೊಟ್ಟನ್ನು ತೆಗೆದು ಡಬ್ಬದಲ್ಲಿ ಹಾಕಿ ಇಡಿ. 9. ಕಾಳುಗಳಲ್ಲಿ ಹುಳು ಆಗುತ್ತಿದ್ದರೆ ಕಾಳುಗಳನ್ನು ಸ್ವಲ್ಪ ಹುರಿದು ಇಡಿ. ಇದರಿಂದ ಕಾಳುಗಳಲ್ಲಿ ಹುಳು ಆಗುವುದಿಲ್ಲ. 10. ಸಕ್ಕರೆ ಡಬ್ಬದಲ್ಲಿ ಇರುವೆಗಳಾಗುತ್ತಿದ್ದರೆ ಸಕ್ಕರೆ ಡಬ್ಬದಲ್ಲಿ 2 ಲವಂಗವನ್ನು ಹಾಕಿ, ಇದರಿಂದ ಹುಳುಗಳು ಬರುವುದಿಲ್ಲ. 11. ಚಪಾತಿ ಮೃದುವ ಬರಲು ಹಿಟ್ಟು ಕಲಸುವಾಗ ಅಡುಗೆ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಕಲಸಿ. ಇದರಿಂದ ಚಪಾತಿ ಮೃದುವಾಗುತ್ತದೆ. 12. ಆಲೂಗಡ್ಡೆಯ ಸಿಪ್ಪೆಯನ್ನು ಬೇಗ ತೆಗೆಯಬೇಕೆಂದರೆ ಆಲೂಗಡ್ಡೆ ಕುದಿಸುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಕುದಿಸಿ. ಇದರಿಂದ ಆಲೂಗಡ್ಡೆ ಸಿಪ್ಪೆಯನ್ನು ಬೇಗನೆ ತೆಗೆಯಬಹುದು. 13. ನಿಂಬೆಹಣ್ಣು ಕೆಡದಂತೆ ಫ್ರೆಶ್ ಆಗಿರಲು ನಿಂಬೆಹಣ್ಣನ್ನು ಗಾಜಿನ ಬಾಟಲಿಯಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಇಡಿ. ಇದರಿಂದ ಲಿಂಬೆಹಣ್ಣು ಕೆಡುವುದಿಲ್ಲ, ಫ್ರೆಶ್ ಆಗಿರುತ್ತದೆ. 14. ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರುತ್ತಿದ್ದರೆ ಈರುಳ್ಳಿಯನ್ನು 2 ಭಾಗ ಮಾಡಿ ನೀರಿನಲ್ಲಿ 5 ನಿಮಿಷಗಳ ಕಾಲ ಹಾಕಿ ಇಡಿ. ಇದರಿಂದ ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣಿನಲ್ಲಿ ನೀರು ಬರುವುದಿಲ್ಲ. 15. ಬೇಳೆ ಅಥವಾ ಕಾಳುಗಳನ್ನು ಬೇಯಿಸುವಾಗ ಬೇಗನೆ ಬೇಯುವುದಿಲ್ಲ. ಬೇಳೆ ಅಥವಾ ಕಾಳುಗಳನ್ನು ಬೇಯಿಸುವ ಮೊದಲು ಸ್ವಲ್ಪ ಕಾಲ ನೀರಿನಲ್ಲಿ ಹಾಕಿ ಇಡಿ. ಇದರಿಂದ ಬೇಳೆ ಮತ್ತು ಕಾಳುಗಳು ಬೇಗನೆ ಬೇಯುತ್ತದೆ. 16. ಅಡುಗೆ ಮಾಡುವಾಗ ಯಾವುದಾದರೂ ಅಡುಗೆಗೆ ಖಾರ ಹೆಚ್ಚಾಗಿದ್ದರೆ ಆ ಅಡುಗೆಗೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಅಥವಾ ಹುಣಸೆ ಹಣ್ಣು ಅಥವಾ ಲಿಂಬೆ ಹುಳಿಯನ್ನು ಹಾಕಿದರೆ ಖಾರ ಕಡಿಮೆಯಾಗುತ್ತದೆ. 17. ಪಾತ್ರೆ ತೊಳೆದ ನಂತರ ನಿಮ್ಮ ಕೈ ಸ್ವಚ್ಛಗೊಳಿಸಲು ನಿಂಬೆಹಣ್ಣಿನಿಂದ ಕೈ ತೊಳೆದುಕೊಳ್ಳಿ. ಇದರಿಂದ ನಿಮ್ಮ ಕೈ ಸ್ವಚ್ಛವಾಗುತ್ತದೆ, ವಾಸನೆ ಬರುವುದಿಲ್ಲ.
18. ಅರಶಿನದಲ್ಲಿ ಹುಳು ಆಗುತ್ತಿದ್ದರೆ ಟಿಶ್ಯೂ ಪೇಪರ್ನಲ್ಲಿ 2 ಲವಂಗವನ್ನು ಸೇರಿಸಿ ಅಡುಗೆಯ ಡಬ್ಬದಲ್ಲಿ ಹಾಕಿ ಇಡಿ. ಇದರಿಂದ ಅರಶಿನದಲ್ಲಿ ಹುಳು ಆಗುವುದಿಲ್ಲ. 19. ಫ್ರಿಜ್ನಲ್ಲಿ ಇಟ್ಟ ನಿಂಬೆಹಣ್ಣು ಗಟ್ಟಿಯಾಗಿದ್ದರೆ ಅದರಲ್ಲಿ ರಸ ಬರುವುದಿಲ್ಲ. ನಿಂಬೆಹಣ್ಣನ್ನು ಫ್ರಿಜ್ನಿಂದ ತೆಗೆದು ನಂತರ ಬಿಸಿ ನೀರಿನಲ್ಲಿ ಹಾಕಿ. ಇದರಿಂದ ನಿಂಬೆಹಣ್ಣಿನಲ್ಲಿ ರಸ ಬರುತ್ತದೆ. 20. ಊಟದ ಬಾಕ್ಸ್ ವಾಸನೆ ಬರುತ್ತಿದ್ದರೆ ಊಟದ ಬಾಕ್ಸ್ನಲ್ಲಿ ಟಿಶ್ಯೂ ಪೇಪರನ್ನು ತೇವು ಮಾಡಿ ರಾತ್ರಿ ಮುಚ್ಚಳ ಮುಚ್ಚಿ ಬೆಳಿಗ್ಗೆ ಮುಚ್ಚಳ ತೆಗೆಯಿರಿ. ಇದರಿಂದ ಊಟದ ಬಾಕ್ಸಿನ ವಾಸನೆ ಹೋಗಿರುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.